ಹಲೋ ಗೈಸ್, ನಮಸ್ಕಾರ and welcome back to my YouTube channel. ಎಷ್ಟು ಬೇಗ ನಮಸ್ಕಾರ ಹೇಳ್ತಾ ಇದೀನೋ ಅಷ್ಟೇ ಬೇಗ ಎಕ್ಸಿಟ್ ಆಗ್ತೀನಿ, don't worry. So ಇದೊಂದು ಮೇಜರ್ ಅಪ್ಡೇಟ್ ಕೊಡಬೇಕಾಗಿತ್ತು ನಾನು ನನ್ನ ಚಾನಲಲ್ಲಿ. ಏನು ಪೋಸ್ಟ್ ಮಾಡೋದೇ ಬೇಡ, ಹಾಗೆ ಎಕ್ಸಿಟ್ ಆದರೆ ಜನಕ್ಕೆ ಗೊತ್ತಾಗಲ್ಲ ಅಂತ ಅಂದ್ಕೊಂಡೆ. But then I felt like ಬೇಡ, ಇಷ್ಟು ವರ್ಷದಿಂದ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಜೊತೆಲೇ ಬಂದಿದ್ದೀರಾ, ಹಾಕಿದ ಎಲ್ಲ ವ್ಲಾಗ್ಸ್ನು ನೋಡಿದ್ದೀರಾ, you deserve to know ಏನು ನಡೀತಾ ಇದೆ ಅಂತ. ಸೊ ಅದಕ್ಕೆ ಅಂದ್ಕೊಂಡೆ ಒಂದು ವ್ಲಾಗ್ ಆದರೂ ಮಾಡೋಣ ಅಂತ. ಒಂದು ಲಾ ಒಂದು ವ್ಲಾಗ್ ಅಲ್ಲ, ಒಂದು ಲಾಸ್ಟ್ ವ್ಲಾಗ್. ಸೊ ನಾನು ಯೂಟ್ಯೂಬ್ನ ಕ್ವಿಟ್ ಮಾಡ್ತಾಯಿದ್ದೀನಿ. ಇನ್ಮೇಲಿಂದ ನಾನು ವ್ಲಾಗ್ಸ್ನ ಮಾಡೋಕ್ಕೆ ಹೋಗಲ್ಲ, ಅದನ್ನೇ ಹೇಳಬೇಕಾಗಿತ್ತು. ತುಂಬ ವರ್ಷಗಳಿಂದ ನಾನು ಟ್ರೈ ಮಾಡ್ತಾಯಿದ್ದೆ, but one thing one YouTube take off ಆಗಲಿಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂತಂದರೆ, this is such a hard decision, hard and bold decision ನನಗೂ. ಬಟ್ ಏನು ಮಾಡೋಕ್ಕಾಗಲ್ಲ, ಟೈಮ್ is like that. ಸದ್ಯಕ್ಕೆ I feel like I don't want to continue with the YouTube. ಅದಕ್ಕೆ ಇದು ನನ್ನ ಒಂದು ಲಾಸ್ಟ್ ಫೈನಲ್ ವ್ಲಾಗ್ ಆಗಿರುತ್ತೆ ಈ ಒಂದು ಫೋನಲ್ಲಿ. ಯಾಕಂದರೆ ನಾನು ಹೊಸ ಕ್ಯಾಮ್ರಾ ತಗೊಂಡೆ. ನಮ್ಮಮ್ಮ ಹಿಂದೆಗಡೆ ಫುಲ್ ಟೆನ್ಷನ್ ಹಿಂಗ್ ನೋಡ್ತಿದ್ರು, ಏನು ಇವಳು ಏನು ಮಾತಾಡ್ತಿದ್ದಾಳೆ ಏನು ಮಾತಾಡ್ತಾ ಇದ್ದಾಳೆ ಅಂತ. ಸೊ ಯಾ ಪ್ರ್ಯಾಂಕ್ ಮಾಡಿದೆ ನಿಮ್ಮನ್ನು.
ನಾನು ಅದೇ ಏನಕ್ಕೆ ಇವಳು ಏನು ಹುಚ್ಚಿನ, ಏನಕ್ಕೆ ಮಾಡಲ್ಲ ಯೂಟ್ಯೂಬಲ್ಲಿ ಅಂತವಳೆ, ಯಾಕೆ ಅದೇ ಟೆನ್ಷನ್ ಆಗಿತ್ತು ನನಗೆ. ನೋಡು ಸ್ವೆಟ್ ನೋಡು.
ನಾನು ಅದಕ್ಕೆ ತೋರಿಸ್ತೀನಿ. ಅಲ್ಲಿ ನೋಡಿ, ನಮ್ಮಮ್ಮ ಗಾಬರಿ ಆಗ್ಬಿಟ್ರು ಪಾಪ, ಶಾಕ್ ಆಗ್ಬಿಟ್ರು, ಶಾಕ್.
ಈ ಥರ ಮಾತಾಡಿದ್ರೆ, ಈ ಥರ ಹೇಳಿದ್ರೆ ಗಾಬರಿ ಆಗ್ತೀರಾ, ಇನ್ಯಾರು ಏನೇನು ಆಗ್ತಾರೆ ನೀವೇ ಹೇಳಿ ಸ್ವಲ್ಪ.
ನೀನು ಎಕ್ಸ್ಪೆಕ್ಟ್ ಮಾಡಿದ್ದ?
ಇಲ್ಲ,
ಮತ್ತೆ ನೀನು ವಿಡಿಯೋ ಆಫ್ ಮಾಡಿ ಕೇಳು ಇಲ್ಲ ಏನು ಮಾತಾಡ್ತಾ ಇದೀಯ ಅಂತ.
ಮಧ್ಯದಲ್ಲಿ ಏನು ಮಾತಾಡಬಾರ್ದಲ್ಲ, ಇರು ಇವಳು ಏನು ಹೇಳ್ತಾಳೆ ಅಂತ ನಾನೇ ಕನ್ಫ್ಯೂಸ್ ಆಗ್ಬಿಟ್ಟು ಅದಕ್ಕೆ ನಿನ್ನನ್ನೇ ನೋಡ್ತಾ ಇದ್ದೀನಿ.
ಸೊ ಇದೇ ಒಂದು ಮೇಜರ್ ಅಪ್ಡೇಟ್. ನಾನು ಹೊಸ ಕ್ಯಾಮ್ರಾ ತಗೊಂಡೆ. Look at camera, so cute, so pretty. But ಕ್ಯಾಮ್ರಾದ್ರಲ್ಲಿ ಇಲ್ಲ, ಆಚೆ ತೆಗೆದಿಟ್ಟಿದ್ದೀನಿ. ನಾನು ನಿಮ್ಗೆ ತೋರಿಸ್ತೀನಿ ಕ್ಯಾಮ್ರಾ ಜೊತೆ ಬೇರೆ ಏನೇನು ತೊಗೊಂಡಿದ್ದೀನಿ ಅಂತ. ಸುಮ್ಮನೆ ನಾರ್ಮಲ್ ಆಗಿ ನಾನು ಕ್ಯಾಮ್ರಾ ತಗೊಂಡೆ ಅಂತ ಹಾಕೋದ್ರ ಬದಲು ಈ ಥರ ನಿಮಗೆಲ್ಲ ಒಂದು ಸ್ವಲ್ಪ ಶಾಕ್ ಕೊಡೋಣ, ಆಮೇಲೆ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಯಾ ಕ್ಯಾಮ್ರಾದಲ್ಲಿ ಏನೇನು ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಕ್ಯಾಮ್ರಾ ಕ್ವಾಲಿಟಿ, ಕ್ಲಾರಿಟಿ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ. ಹಿಂಗೆ ಮಾಡಿದ್ರೆ ನಮ್ಮ ಕಡೆ ತಿರುಗುತ್ತೆ. ಅಮ್ಮ ಹೆಂಗೈತೆ ಕ್ಯಾಮ್ರಾ?
ಸೂಪರ್, ಚೆನ್ನಾಗಿದೆ
ನೋಡಿ,
ಚೆನ್ನಾಗಿದೆ.
ಝೂಮ್ ಮಾಡಿ ತೋರಿಸ್ಲಾ? ಹಿಂಗೆ ಏನಂತೀರಾ ಕ್ಲಾರಿಟಿ? ಆ ಮಸ್ತ್ ಮಸ್ತ್ ಕ್ಲಾರಿಟಿ. ಸೊ ನಾನು ಇವಾಗ ತಾನೇ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಬಂದೆ. ಈ ಕ್ಯಾಮ್ರಾ ತೊಗೊಂಡು ಆಲ್ಮೋಸ್ಟ್ ಎಷ್ಟು ದಿನ ಆಯ್ತಾ? ಒಂದು ಫೈವ್ ಸಿಕ್ಸ್ ಡೇಸ್ ಆಗಿರಲ್ವಾ?
ಹಾಂ, ಸಿಕ್ಸ್ ಡೇಸ್ ಆಯಿತು.
ಸಿಕ್ಸ್ ಡೇಸ್ ಆಯಿತು. ಬಟ್ ನಾನು ದೇವಸ್ಥಾನಕ್ಕೆ ಹೋಗಂಗಿರಲಿಲ್ಲ ಅಂತ I didn't go and do the puja. ಇವತ್ತು ಹೋಗಿ ದೇವ್ರ ಹತ್ರ ಇಟ್ಟು ಪೂಜೆ ಎಲ್ಲ ಮಾಡಿಸಿ ಬಂದೆ.
ಏಯ್ ಇಲ್ಲಿ ಬಾಂಬ, ಇಲ್ಲಿ ಆರೇ ಬಾ ಒಳಗಡೆ, ಬೇಗ ಬಾ, ಕೂತಿದ್ದಾಳೆ ಬಾ.
ಇವಾಗ ಕೆಲ್ಸಕ್ಕೆ ಟೈಮ್ ಆಯಿತು, ನಾನು ಇವಾಗ ಕೆಲ್ಸಕ್ಕೆ ಹೋಗ್ತೀನಿ. ಹೋಗ್ಬಿಟ್ಟು ಬಂದು ಸಂಜೆ ನಿಮಗೆ ತೋರಿಸ್ತೀನಿ ಕ್ಯಾಮ್ರಾದಲ್ಲಿ ಕ್ಯಾಮ್ರಾ ಜೊತೆಗೆ ಏನೇನು ಬಂದಿದೆ. ಆ್ಯಂಡ್ ಅಯ್ಯೋ ಇರಿ, ಹಾಂ, ಕ್ಯಾಮ್ರಾ ಜೊತೆಗೆ ಏನೇನು ಬಂದಿದೆ ಆ್ಯಂಡ್ ಹೇಗೆ ನಾನು ಈ ಕ್ಯಾಮ್ರಾನೆಲ್ಲ ಅನ್ಬಾಕ್ಸಿಂಗ್ ಹೆಂಗೆ ಮಾಡ್ತೀನಿ ಅಂತ ನೋಡೋಣ.
ನಡಿ ಒಳಗಡೆ ಹೋಗಿ ಶೂಟ್ ಮಾಡಿ.
Because ಇನ್ನೂ ಅನ್ಬಾಕ್ಸಿಂಗ್ ಮಾಡಿಲ್ಲ. ಸೊ ಅನ್ಬಾಕ್ಸಿಂಗ್ ಮಾಡೋಣ, ಸಂಜೆ ಮಾಡೋಣ. ಯಾಕಂದರೆ ಬಿಂದುಗೆ ಇವಾಗ ಕೆಲಸಕ್ಕೆ ಟೈಮ್ ಆಯಿತು. ಕೆಲಸಕ್ಕೆ
ಟೈಮ್ ಆಯಿತು, ಟೈಮ್ ಆಯಿತು ನಡಿ.
ನೋಡಿ, ನಾನು ಹಿಂಗೆ ತಿರುಗಿದ್ರೆ ಕ್ಯಾಮ್ರಾನು ತಿರುಗುತ್ತೆ ಹಿಂಗೆ. ಇಲ್ಲ, ಈ ಆ್ಯಕ್ಟಿವ್ ಆ್ಯಕ್ಟಿವ್ ಕ್ಯಾನ್ಸಲೇಷನ್ ಇಲ್ಲ ಅಂದರೆ ನಾನು ಮಾತ್ರ ತಿರುಗ್ತೀನಿ, ತಿರುಗಲ್ಲ.
ಅಲ್ಲೋ ಅವಳು ನೋಡಿ ಹೆಂಗೆ ನೋಡ್ತಾನೆ. ಅವಳನ್ನ ತಿದ್ದಿ.
ಅವಳನ್ನ ತೆಗಿಲಿ ನಾನು? ಅಯ್ಯೋ, ಝೂಮ್ ಆಯಿತು.
ಏ ಮುಚ್ಚೆ ಬಾಯ್, ಇನ್ನೊಂದ್ಸಲ ಕಚ್ತೆ ಬನ್ನಿ, ನಲ್ಕು ಇದಾಗ್ತೀನಿ ನಾನು.
ಚಿಂಟು, ಚಿಂಟು ತಗೊಳ್ಳೆ.
ಮುದ್ದ ಬಾಯ್ಲೇ ಹೋಗಿ ಊಟ ಹಾಕು.
ಅಯ್ಯೋ, ಅವಳು ಹೋಯ್ತಾವಳೆ, ಅವಳು ದೂರ ದೂರ ಹೋಯ್ತಾವಳೆ. ಇದೆ, ಅವಳು ಬರಲಿ, ಅವಳನ್ನ ತೋರಿಸ್ಬಿಟ್ಟು I will go to the temple. ಏನು ಕ್ಲಾರಿಟಿ ಗುರು, ಏನು ಕ್ಲಾರಿಟಿ! ನನ್ನನ್ನು ನಾನು ನೋಡಿಕೊಂಡೆ ಯಾವತ್ತೂ ವ್ಲಾಗ್ಸ್ ಮಾಡ್ತಾ ಇರಲಿಲ್ಲ. ಇವಾಗ ನನ್ನ ನಾನು ನೋಡ್ಕೊಂಡು ಮಾಡ್ತಾ ಇರೋದು is like new feeling. ನೋಡಮ್ಮ ಚಿಂಟು, ಎಲ್ಲಿದೆ ಚಿಂಟು? ಮೂತಿ ನೋಡಿ. ಛೇ, ಏನೇ ಮೂತಿ ಹಂಗೆ ಮಾಡ್ಕೊಂಡಿದ್ಯಾ? ಏನಿದು, ಏನಿದು ಚಿಂಟು? ಚಿಂಟು ಇಲ್ಲಿ, ಏ ಇಲ್ಲೋಡೆ ಶಿಟಿಮಾ ನೋಡಲ್ಲ ಅಂತಾಳೆ. ಇಲ್ಲೋಡು ಚಿಂಟು, ಇಲ್ಲಿ ಇಲ್ಲಿ ಏನಿದು ನೋಡು, ಇದೇನು ಏನಿದು? ಮೂಸಿನೋರ ಇದೇನು ಅಂತ ಮೂಸ್ಬಿಟ್ಲು ಅಷ್ಟೇ. ಅಪ್ರೂ ಸಿಕ್ತು. ಏನಂತೀರಾ? ಸೆಕೆಂಡ್ ಕೊಡಿ. ನಾನು ಇನ್ನ ಈ ವ್ಲಾಗ್ದು ಸ್ಟಾರ್ಟಿಂಗೇ ಶೂಟ್ ಮಾಡಿಲ್ಲ, ಮಿಕ್ಕಿದೆಲ್ಲ ಶೂಟ್ ಮಾಡ್ತಿದ್ದೀನಿ. ನನ್ನ ಕಣ್ಣಿಗೆ ಹಿಂಗೆ ಹೋಗುತ್ತೆ, ಯಾಕಂದರೆ ಇಲ್ಲಿ ಸ್ಕ್ರೀನ್ ಇದೆ ಆಯಿತಾ. I am not used to vlogging screen ನೋಡಿಕೊಂಡು. ಸೊ ನಾನು ಹಿಂಗೆ ನೋಡಿದ್ರೆ ನಿಮ್ಗೆ ನೀವು ಕಾಣ್ತೀರಾ, ಅಂದರೆ ನಿಮಗೆ ನಾನು ನಿನ್ನ ನಿಮ್ಮನ್ನ ನೋಡ್ತಿರೋ ಥರ ಕಾಣುತ್ತೆ. ನಾನು ಹಿಂಗೆ ನೋಡಿದ್ರೆ ಇಲ್ಲಿ ಕ್ಯಾಮ್ರಾ ಇದೆ, ಸೊ ಅದಕ್ಕೇನೆ ಇಲ್ಲಿ ನೋಡ್ತಾ ಇರ್ತೀನಿ. Don't mind me. ಇವತ್ತು ನಮ್ಮ ಮಮ್ಮಿ ಆ ಕಿಚನ್ ನಾ ಫಸ್ಟ್ ಟೈಮ್ ನಮ್ಮ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇರಿ, ಕ್ಲಾರಿಟಿ ನನಗಂತೂ ಸಾಕಾಗಿದೆ ಇದರಲ್ಲೇ ನನ್ನ ನೋಡ್ಕೊಂಡು ನೋಡ್ಕೊಂಡು. ಹ್ಞೂ, ನೀವು ಹೇಳಿ ಮಮ್ಮಿ, ಏನು ಮಾಡ್ತಾಯಿದ್ದೀರಾ ಇವತ್ತು?
ಏನು ಹೇಳಿ? ಚಪಾತಿ ಚೆನ್ನ ಮಸಾಲ,
ಹ್ಞೂ ಹ್ಞೂ ಅಯ್ಯೋ, ಮೇಲೆ ಹೋಗ್ತಿದ್ದೆ ಇದು ಝೂಮ್ ಆಗು ಅಂದರೆ. ಹಾಂ, ಇವಾಗ ಝೂಮ್ ಆಯಿತು. ಚಪಾತಿ, ಆಮೇಲೆ
ಚಪಾತಿ ಚೆನ್ನ ಮಸಾಲ, ಆಮೇಲೆ ಅನ್ನ ರಸಂ.
ನೋಡಿ ಚಪಾತಿ ರೆಡಿ ಆಗ್ತಾ ಇದೆ. ಎಷ್ಟು ಕೆಳಗೆ ಬರ್ಬೇಕು ನೋಡು. ಇಲ್ಲಿ ಹಂಚಿಟ್ಟಿದ್ದಾರೆ ಕಾಯಕ್ಕೆ. ಫೋನ್ ಹಿಡ್ದು ಹಿಡ್ದು ಅಭ್ಯಾಸ ಆಗಿ ಹಿಡ್ಕೊಳ್ಳೋ ಕಷ್ಟ ಆಗ್ತಾ ಇದೆ.
ಕೈಯಲ್ಲಿ ಇಟ್ಕೊಳಕ್ಕೆ ಕಷ್ಟ ಆಗುತ್ತೆ ಅದು
ಎಲ್ಲಿ ಚನ್ನ ಮಸಾಲ? ಓ, ಇಲ್ಲಿ ನೋಡಿ, ಚನ್ನ ಮಸಾಲ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ಪೂರಿ ಮಾಡಿದಿದ್ರೆ ಚೆನ್ನಾಗಿರ್ತೈತೆ ತಾನೆ.
ಈ ಚಳಿಲಿ.
ಈ ಚಳಿಲಿ ಪೂರಿನೇ ತಿನ್ನೋ ಜನ.
ಜಾಸ್ತಿ ಎಣ್ಣೆ ತಿನ್ಬಾರ್ದು. ಈಗಾಗಲೇ ನಾವು ಸುಮಾರು ಬರೀ ಎಣ್ಣೆದೇ ತಿನ್ಕೊಂಡ್ ಬರ್ತಾ ಇದ್ದೀವಿ.
ಎಲ್ಲ ಡೌಗಳು, ಬರೀ ಡೌಗಳು ಮಾಡಿ ನೀನು. ನೋಡಿ, ಗಿಂಬಲ್ ಎಷ್ಟು ಚೆನ್ನಾಗಿದೆ. ಹಿಂಗೆ ಮಾಡಿದ್ರೆ ಮೇಲೆ ಹೋಗುತ್ತೆ, ಹಿಂಗೆ ಮಾಡಿದ್ರೆ ಕೆಳಗೆ ಬರುತ್ತೆ. I can't wait to use this more. Okay, ಊಟ ಮಾಡಿಬಿಟ್ಟು ಒಂದು ಎಕ್ಸೈಟಿಂಗ್ ವ್ಲಾಗ್ ಇವತ್ತಿನ ವ್ಲಾಗ್ ಆಗಿರುತ್ತೆ, ಅದನ್ನು ಶೂಟ್ ಮಾಡೋಣ. ಏನಂತೀರಾ ಗೀತಾ?
Okay, done, bye.
Bye ಹಾಂ, ಕ್ಯಾಮ್ರಾ ಆಂಗಲ್ನ ಮೈಂಡ್ ಮಾಡಿಬಿಡಿ, ಯಾಕಂದರೆ ನಮ್ಮ ಮಮ್ಮಿನ ಕೂರಿಸಿ ನಾನು ಈ ವ್ಲಾಗ್ನ ತೆಗಿಸ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಒಂದು ಕ್ಯಾಮ್ರಾ ಬಾಕ್ಸ್ನ ಓಪನ್ ಮಾಡೋಣ. ಇದನ್ನ ನಾನು ತರಿಸಿ ಒಂದು ವಾರ ಆಯಿತು. ನಾನು ಯೂಸ್ ಮಾಡಿ ಪ್ರಾಕ್ಟೀಸ್ ಮಾಡಿಸ್ಕೊಳ್ಳೋಣ ಅಂತ ಮಾಡ್ಕೊಳ್ಳೋಣ ಅಂತ ತರಿಸಿದೆ. ಬಟ್ ಅನ್ಫಾರ್ಚುನೇಟ್ಲಿ ಯೂಸ್ ಮಾಡೋಕ್ಕೆ ಪ್ರಾಕ್ಟೀಸ್ ಮಾಡೋಕ್ಕೂ ಟೈಮ್ ಇಲ್ಲ. ಬಟ್ ಎನಿವೇಸ್, ಇವಾಗ ನಾನು ಆಲ್ರೆಡಿ ಹೋಗಿ ಟ್ಯೂಸ್ಡೇ ಫ್ರೈಡೆ ಫ್ರೈಡೇ ಹೋಗಿ ಆಂಜನೇಯನ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದೆ. Because first thing first Anjaneya ನೋಡಬೇಕು ಅಂತ. ಆ ಕ್ಲಿಪ್ನು ಇದಾದ್ಮೇಲೆ ನಾನು ಆ್ಯಡ್ ಮಾಡ್ತೀನಿ, ಫಸ್ಟ್ ತೆಗೆದಂಥ ಕ್ಲಿಪ್. ಬಟ್ ಇವಾಗ ಓಪನ್ ಮಾಡೋಣ ಬಾಕ್ಸ್ನ. ಸೊ ಓಪನ್ ಮಾಡಿದ ತಕ್ಷಣ ಅಪ್ಪ ಟೈಟಾಗಿ ಕುತ್ಕೊಂಡ್ಬಿಟ್ಟೈತೆ. ಈ ಥರ ಒಂದು ಬ್ಯಾಗ್ ಇದೆ, ಬ್ಯಾಗ್ನ ಓಪನ್ ಮಾಡೋಣ. ಆ್ಯಂಡ್ ಇದೊಂದು ಬಾಕ್ಸ್ ಇದೆ, ಇದನ್ನೂ ಓಪನ್ ಮಾಡೋಣ. ಅದು ಬಿಟ್ಟರೆ ಒಂದಷ್ಟು ಯೂಸರ್ ಮ್ಯಾನ್ಯುವಲ್ಸ್ ಇದೆ. ಇದೊಂದು ಅದೇನಂತಾರೆ ಇದನ್ನು ಗೊತ್ತಿಲ್ಲ, ಯೂಸರ್ ಮ್ಯಾನ್ಯುವಲ್ಸ್ ಇದೆ, ಕ್ರಿಯೇಟರ್ ಕಾಂಬೋ. ಸೊ ಇದರಲ್ಲಿ ಎರಡು ವೆರೈಟಿ ಬರುತ್ತೆ, ಒಂದು camera and creator combo. Camera ಅಂದರೆ ಬರೀ ಕ್ಯಾಮ್ರಾ ಬರುತ್ತೆ. ಕ್ರಿಯೇಟರ್ ಕಾಂಬೋನಲ್ಲಿ ಏನೇನು ಇರುತ್ತೆ ಅಂತ ನಾನು ಬೇರೆ ತೋರಿಸ್ತೀನಿ ನಿಮಗೆ. ಆ್ಯಂಡ್ ಒಂದು I think warranty card, must have apps D J ಐಗೆ ಅದೊಂದು ಕಾರ್ಡ್ ಕೊಟ್ಟಿದ್ದಾರೆ. ಮತ್ತು ಅಗೇನ್ ಇದೊಂದು ಯೂಸರ್ ಮ್ಯಾನ್ಯುವಲ್ ಪುಟ್ಟ ಪುಟ್ಟು. ಮತ್ತು ಸ್ಟಿಕ್ಕರ್ ಕೊಟ್ಟಿದ್ರಲ್ಲ, ಎಲ್ಲೋಯ್ತು? Where is the sticker ಮಾ?
ನಾನು ಬಾಕ್ಸೇ ಮುಟ್ಟಿಲ್ಲಪ್ಪ, ನಂಗೆ ಗೊತ್ತಿಲ್ಲ.
ಇಲ್ಲಿದೆ. ಸೊ ಡಿ ಜೆ ಐ ಅಂತ ಒಂದು ಸ್ಟಿಕ್ಕರ್ ಕೊಟ್ಟಿದ್ದಾರೆ.
ಏನಕ್ಕದು?
ಎಲ್ಲರೂ ಅಂಟಿಸ್ಕೋಬೋದು ಕ್ಯಾಮ್ರಾಗೆ. ಫಸ್ಟ್ ಈ ಬಾಕ್ಸ್ ಓಪನ್ ಮಾಡೋಣ. ಈ ಬಾಕ್ಸಲ್ಲಿ ಏನಿಲ್ಲ, ಇದೊಂದಿದೆ. ಇದು ಕ್ಯಾಮ್ರಾನ ಹಾಕಕ್ಕೆ ಇದರಲ್ಲಿ. ಆ್ಯಂಡ್ ಇಷ್ಟು ಪುಟ್ಟದು ಕ್ಯಾಮ್ರಾ, ಕ್ಯಾಮ್ರಾದ ಒಂದು ಕೇಸ್ ಥರ ಕೊಟ್ಟಿದ್ದಾರೆ. ಈ ಬ್ಯಾಗನ್ನು ಓಪನ್ ಮಾಡಿದ್ರೆ, ಅಯ್ಯೋ ಹತ್ರ ಬಾ ಒಂಚೂರು, ಹಿಂಗೆ ತೆಗಿತೀನಿ ತೋರಿಸು. This is where all the accessories are. And ಇದೆ ಇದೇನೆ ಕ್ಯಾಮ್ರಾ. ಎಷ್ಟು ಕ್ಯೂಟು, ಎಷ್ಟು ಫ್ಯಾನ್ಸಿ ಆಗಿದೆ ನೋಡಿ. ಜಸ್ಟ್ do this ನೋಡಿ, ನಮ್ಮ ಮಮ್ಮಿ ಕಾಲ್ ಕಾಣ್ತಿದೆ, ಬಟ್ ಓಪನ್ ಆಯಿತು. This is how ಅದು ಗಿಂಬಲ್ ಹೆಂಗೆ ಬೇಕು ಹಂಗೆ ತಿರುಗುತ್ತೆ.
ಹ್ಞೂ
So I have to be ತಿರುಗುತ್ತೆ ಹಂಗೆ. ಇಷ್ಟೇ ಚೋಟು ಚೋಟು ಕ್ಯಾಮ್ರಾ. ಇಲ್ಲಿ ಬ್ಯಾಟ್ರಿ
ನಾವೇನು ತಿರ್ಗ್ಸೋದು ಬೇಡ, ಅದೇ ತಿರುಗುತ್ತಾ?
ಆಟೋ ಡಿಟೆಕ್ಟ್ ಇಟ್ಟರೆ ನಮ್ಮ ಫೇಸ್ ಹೆಂಗೆ ತಿರುಗುತ್ತೆ ಹಂಗೆ ತಿರುಗುತ್ತೆ. ಕಾಣಿಸ್ತಾ ಇದ್ದೀನ ನಾನು ಇದರಲ್ಲಿ? ನೋಡಿ, ಇಷ್ಟೇ ಇಷ್ಟೇ ಚೋಟು ಕ್ಯಾಮ್ರಾ. ಕ್ಯಾಮ್ರಾನ ಇವಾಗ ಸದ್ಯಕ್ಕೆ ಸೈಡಲ್ಲಿ ಇಡೋಣ. ಬೇರೆ ಏನು ಆಕ್ಸೆಸರೀಸ್ ಇದೆ ಅಂತ, ಹಾಂ ಅದೇ ಕ್ಲೋಸ್ ಆಗುತ್ತೆ, ಲೆನ್ಸ್ ಒಳಗಡೆ ಹೋಗುತ್ತೆ. ಬೇರೆ ಏನು ಆಕ್ಸೆಸರೀಸ್ ಇದೆ ಅಂದರೆ ಇದೊಂದು, ಹಾಂ ಇದು ಬ್ಯಾಟ್ರಿ ಎಕ್ಸ್ಟೆಂಡರ್. ಇದನ್ನು ನಾವು ಡೈರೆಕ್ಟಾಗಿ ಈ ಥರ, ಇಲ್ಲ ಹಿಂಗೆ ಹ್ಞೂ ಈ ಥರ ಕ್ಲಿಪ್ ಮಾಡ್ಬೋದು. ದೋಗಿ ಹಿಂಗೆ ಲಾಕ್ ಆಗುತ್ತೆ, ಪಟ್ ಅಂತ ಸೌಂಡ್ ಕೇಳುತ್ತಲ್ಲ. ಮತ್ತೆ ನಾವು ಓಪನ್ ಮಾಡ್ಬೇಕಾದ್ರೆ ಇದನ್ನ ಇಟ್ಕೊಂಡು ಹಿಂಗೆ ಪ್ರೆಸ್ ಮಾಡಬೇಕು. ಈ ಬಟನ್ ಇದೆ, ಇಲ್ಲಿ ಒಂದು ಬಟನ್ ಕೊಟ್ಟಿದ್ದಾರೆ. ಬಟನ್ ಪ್ರೆಸ್ ಮಾಡಿದ್ರೆ ಇದು ಓಪನ್ ಆಗುತ್ತೆ ಆ್ಯಂಡ್ ಈಸಿಯಾಗಿ ಹಿಂಗೆ ತೆಗಿಬೋದು ಹಿಂಗೆ.
ಅಷ್ಟೇ ಅಂತ ಕ್ಲಿಕ್ ಆಯಿತು. ಇದರಲ್ಲಿ ಇದು ಬ್ಯಾಟ್ರಿ ಬ್ಯಾಕಪ್ ಇರುತ್ತೆ. See you can see fifty nine percent ಇದರಲ್ಲಿದೆ. ಆ್ಯಂಡ್ ಹ್ಞೂ ಈ ಒಂದು ಕ್ಯಾಮ್ರಾದಲ್ಲಿ ಫಿಫ್ಟಿ ನೈನ್ ಪರ್ಸೆಂಟ್ ಇದೆ.
ಕಾಣಿಸಲ್ಲ, ಆಫ್ ಆಯಿತು.
ಹಾಂ, ಫಿಫ್ಟಿ ನೈನ್ ಪರ್ಸೆಂಟ್ ಬ್ಯಾಟ್ರಿನಲ್ಲಿ ಫಾರ್ಟಿ ಏಯ್ಟ್ ಪರ್ಸೆಂಟ್ ಚಾರ್ಜ್ ಇದೆ. ಟ್ರಾವೆಲ್ ಏನಾದರೂ ಮಾಡ್ತಿದ್ರೆ ಈಸಿಯಾಗಿ ಇದನ್ನು ಚಾರ್ಜ್ ಮಾಡ್ಕೋಬೋದು. ಆ್ಯಂಡ್ ಒಂದು ಡಿ ಜಿ ಅವರ ಮೈಕ್ ಕೊಟ್ಟಿದ್ದಾರೆ, ಮೈಕ್ ಡಿ ಜೆ I ಅವ್ರದ್ದು. ಅದಾದಮೇಲೆ ಇದೊಂದು ಮಿನಿ ಟ್ರೈಪಾಡ್,
ಹ್ಞೂ
ಈ ಥರ ಹೋಗುತ್ತೆ ಟ್ರೈಪಾಡ್, ತೋರಿಸ್ತೇನೆ.
ಅದನ್ನ ಹೆಂಗೆ ಇಟ್ಕೊಳ್ಳೋದು ಕ್ಯಾಮ್ರಾಗೆ?
ಅದ್ಬಿಟ್ಟು ಈ ಥರ ಒಂದು ಎಕ್ಸ್ಟೆಂಡರ್ ಕೂಡ ಇಟ್ಟಿದ್ದಾರೆ. This is a Chotu extender. ಏನಕ್ಕೆ ಅಂತ ಕೇಳ್ತಾ ಇದ್ರಲ್ಲ, ಇವಾಗ ಅದ್ರಲ್ಲಿ ನೋಡಿದ್ರೆ ಇದಕ್ಕೆ ಹಾಕೋ ಕ್ಲಿಪ್ ಇದೆಯಲ್ವಾ, ಇದನ್ನ ಹಾಕಿದ್ರೆ ಈ ಥರ ಟ್ರೈಪಾಡ್ನ ಅಟ್ಯಾಚ್ ಮಾಡ್ಬೋದು. I show it to you. Open ಆಯ್ತಾ? ಇವಾಗ ಇದನ್ನ ಕ್ಲಿಪ್ ಮಾಡ್ಬೇಕು ಅದೇ ಥರ. ಅದಾದಮೇಲೆ ಇದು ಸೇಫಾಗಿ ಕೂತಿದೆ ನೋಡಿ,
ಅದು ನೋಡೋದ್ರೆ ಭಯ ಆಯ್ತೈತೆ, ಎಲ್ಲಿ ಸ್ಲಿಪ್ ಆಗ್ಬಿಡ್ತೈತೆ ಅಂತ.
ಬಿದ್ಗಿದ್ದು ಹೋಗ್ಬಿಡುತ್ತೋ ಅಂತಲ್ಲ ನೋಡಿ, ಈ ಥರ ಟ್ರೈಪಾಡಲ್ಲಿ ಕುತ್ಕೊಳ್ಳುತ್ತೆ.
ಹ್ಞೂ
ಚೆನ್ನಾಯ್ತಲ್ಲ?
ಅದನ್ನೆಲ್ಲ ಮಾಡೋರ ತಲೆ ವಿಶ್ವೇಶ್ವರಯ್ಯನ ತಲೆ.
ಏನು ಮಾಡೋದು, ಎಂತ ಮಾಡೋದು. ಆ್ಯಂಡ್ ಇದೇನು ಗೊತ್ತಾ, ಇದೊಂದು wide lens, wide angle lens ಇದು. ಇವಾಗ ಹಾಕಿ ತೋರಿಸ್ತೀನಿ ನಿಮಗೆ, ಡಿಫ್ರೆನ್ಸ್ ಕಾಣುತ್ತಾ ನೀವೇ ಹೇಳಿ, ಓಕೆನಾ? ಕ್ಯಾಮ್ರಾ ಇವಾಗ ಹತ್ರ ತೊಗೊಂಡು ಬನ್ನಿ. ಕ್ಯಾಮ್ರಾ ಇವಾಗ ನನ್ನ ಕಾಣ್ತಲ್ಲ, ಇರು. ಕ್ಯಾಮ್ರಾ ಇವಾಗ ನನ್ನ ಫೇಸ್ ಮಾಡ್ತಾ ಇದೆಯಾ?
ಹ್ಞೂ
ಏನೋ ಹ್ಞೂ ನನ್ನ ಫೇಸ್ ಕರೆಕ್ಟಾಗಿ ಕಾಣ್ತಾ ಇದೆಯಾ ಇವಾಗ?
ಹ್ಞೂ
ಸೊ ನೀವೇ ಡಿಸ್ಟೆನ್ಸ್ ನೋಡ್ಕೊಳ್ಳಿ. ಇದು ವೈಡ್ ಆ್ಯಂಗಲ್ ಲೆನ್ಸು, ನಾನು ಹಾಕ್ತೀನಿ. ದೊಡ್ಡದಾಯ್ತಾ ನನ್ನ ಬ್ಯಾಕ್ಗ್ರೌಂಡು?
ಹ್ಞೂ ಮುಖನ ದೊಡ್ಡದಾಗಿ ಕಾಣಿಸ್ತು,
ಅದೇ ಇದು ಲೆನ್ಸ್. ಇವಾಗ ಇದನ್ನು ತೆಗೆದ್ರೆ ಮತ್ತೆ ನಾರ್ಮಲ್ಗೆ ಹೋಗುತ್ತೆ.
ಚಿಕ್ಕದಾಗಿ.
ತಿರ್ಗಾ ಇದನ್ನು ಹಾಕಿದ್ರೆ ಬ್ಯಾಕ್ಗ್ರೌಂಡ್. ಈಗೆಲ್ಲರೂ ಟ್ರಾವೆಲ್ ಮಾಡ್ತಾ ಇರ್ತೀವಿ, ನಮ್ಮ ಹಿಂದಗಡೆ ಒಳ್ಳೆ ಸೀನ್ ಸೀನ್ರಿಗೆಲ್ಲ ಏನೋ ಸೀನ್ರಿ ಎಲ್ಲ ಇರುತ್ತೆ ಅನ್ಕೋ, ಅವಾಗ ನಾವು ಮಾತ್ರ ಕಾಣ್ತಾ ಇರ್ತೀವಿ. ಅದೇ ನಾವು ಈ ವೈಡ್ ಆ್ಯಂಗಲ್ ಲೆನ್ಸ್ನ ಹಾಕಿದ್ರೆ ಹಿಂದಗಡೆ ಸೀನ್ರಿ ಎಲ್ಲ ಕಾಣುತ್ತೆ. ನಮ್ಮಮ್ಮ is amazed by the innovation full. ನಮ್ಮಮ್ಮ ಅಂತೆಲ್ಲ ಮಾಡ್ತವ್ರು.
ನನಗೆ ಅವತ್ತಿಂದನೂ ಇದನ್ನು ನೋಡಬೇಕು, ಇದನ್ನು ಮುಟ್ಟಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿನೇ ಇರಲಿಲ್ಲ.
ಇವತ್ತೇ ನಮ್ಮ ಮಮ್ಮಿನೂ ನೋಡ್ತಾ ಇರೋದು. ನಮ್ಗೆ ಅವತ್ತಿಂದ ಎಲ್ಲಿ ಟೈಮು ಇರ್ಲಿಲ್ವಲ್ಲ, ಹಿಂಗೆ ಕವರ್ ಮಿಸ್ ಮಾಡೋದು ನಾವು. ಹಾಂ, ಆ್ಯಂಡ್ ಇದು ಬಂದ್ಬಿಟ್ಟು ಒಂದು ಮ್ಯಾಗ್ನೆಟಿಕ್ ಹೋಲ್ಡರ್ ಕೊಟ್ಟಿದ್ದಾರೆ ಮೈಕ್ಗೆ ಅಂತ. ಸೊ ನಾವು ಈ ಮೈಕ್ನ ಹಿಂಗೆ ಕೂಡ ಕ್ಲಿಪ್ ಮಾಡ್ಕೋಬೋದು.
ಓ, ಮೈಕ್ ಇದೆಯಾ ಇದರಲ್ಲಿ?
ಹ್ಮ್ ಅದಕ್ಕೆ ಕ್ರಿಯೇಟರ್ ಕಾಂಬೋ ತಗೊಳ್ಳೋದು.
ಹ್ಞೂ, ಪರವಾಗಿಲ್ಲ.
ಈ ತರ ಕ್ಲಿಪ್ ಮಾಡ್ಕೋಬೋದು, ಇಲ್ಲಾಂದ್ರೆ ನೋಡಿ ಈ ತರ ಇಟ್ಕೊಂಡು
ಹ್ಞೂ ಹ್ಞೂ ಹ್ಞೂ
ಉಲ್ಟಾನು ಹಾಕೋಬೋದು. ಮೈಕ್ ಹಿಂಗೆ ಒಳಗಡೆ ಹೋಗಿ ಹಿಂಗೆ
ಮೈಕ್ ಕಾಣಿಸ್ತಿರೋ ಥರ ಒಳಗಡೆನೂ ಹಾಕೋಬೋದು.
ಹ್ಞೂ ಆಮೇಲೆ ಈ ಥರ ಮೂವ್ ಮಾಡ್ಕೋಬೋದು ನೋಡಿ.
ಆ ಮ ಎಲ್ಲ ಮೈಕನ್ನಾದರೂ ಚೆನ್ನಾಗಿ ಯೂಸ್ ಮಾಡು ಇನ್ಮೇಲೆ. ಹ್ಞೂ, ಇದ್ದಿದ್ದನ್ನಂತೂ ಮನೆಯಲ್ಲಿ ಯೂಸ್ ಮಾಡಲಿಲ್ಲ, ಇದನ್ನಾದರೂ ಯೂಸ್ ಮಾಡು.
ಓಕೆ ಮಮ್ಮಿ, ನೆಕ್ಸ್ಟು ಬೇರೆ ಏನಿದೆ ಅಷ್ಟೇ ಗೈಸ್. ಇನ್ನೊಂದು ಇದೆ, ಇದು ವಿಂಡ್ ಶೀಲ್ಡ್ ಮತ್ತು ಚಾರ್ಜಿಂಗ್ ಕೇಸ್, ಇಲ್ಲ ಬ್ರಿಸ್ಟ್ ಬ್ಯಾಂಡ್.
ಏನು ಅದು?
ಇದು ಕ್ಯಾಮ್ರಾಗೆ ಹಾಕ್ಬಿಟ್ಟು ಹಿಂಗೆ ಕೈಯಲ್ಲಿ ಹಾಕೊಳ್ಳೋಕೆ ಸೇಫ್ಟಿ ರಿಸ್ಟ್ ಬ್ಯಾಂಡ್.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವೇನಾದ್ರು ಗಾಳಿ ಬರ್ತಾ ಇರೋ ಜಾಗದಲ್ಲಿ ಓಡಾಡ್ತಾ ಇದ್ರೆ ವಾಯ್ಸು ಕ್ರಿಸ್ಪಿ ಕ್ಲಿಯರ್ ಆಗಿರಲಿ ಅಂತ ಇದೊಂದು. ಆಮೇಲೆ ಇದು ಕೈಗೆ ಹಾಕೋಬೋದು. ನಾನು ಕ್ಯಾಮ್ರಾದಲ್ಲಿ ನಿಮಗೆ ವಾಯ್ಸ್ ಕನೆಕ್ಟ್ ಮಾಡಿ ತೋರಿಸ್ತೀನಿ ಡಿಫ್ರೆನ್ಸ್ ಏನಾದ್ರು ಇದೆಯಾ ಅಂತ. ಬಟ್ ಅದು ಬಿಟ್ಟರೆ ಒಂದು ಚಾರ್ಜಿಂಗ್ ವೈರ್ ಕೊಟ್ಟಿದ್ದಾರೆ. ಒಂದೆರಡು ವೈರ್ ಕೊಡ್ಬೋದಾಗಿತ್ತು, ಯಾಕಂದರೆ ಮೈಕ್ನು ಇದರಲ್ಲೇ ಚಾರ್ಜ್ ಮಾಡಬೇಕು, ಕ್ಯಾಮ್ರಾನು ಇದರಲ್ಲೇ ಚಾರ್ಜ್ ಮಾಡಬೇಕು, ಬ್ಯಾಟ್ರಿನೂ ಇದರಲ್ಲೇ ಚಾರ್ಜ್ ಮಾಡಬೇಕು. ಆ್ಯಂಡ್ ನಾನು ಇದು ಆ್ಯಕ್ಚುಲಿ ನಮ್ಮ ಫೋನ್ ಬ್ಯಾಲೆನ್ಸ್ ಚಿ ಫೋನ್ ಬ್ಯಾಟ್ರಿ ಹೇಗಿರುತ್ತೆ ಆ ಥರ ವರ್ಕ್ ಮಾಡಲ್ಲ. ಇದಕ್ಕೆ ನಾವು ಸಪ್ರೇಟಾಗಿ ಎಸ್ ಡಿ ಕಾರ್ಡ್ ತೊಗೋಬೇಕು, ಅಂದರೆ ಮೆಮೊರಿ ಕಾರ್ಡ್ ತೊಗೋಬೇಕು. ನಾನು ಎರಡು ಮೆಮೊರಿ ಕಾರ್ಡ್ ತೊಗೊಂಡೆ, because ನಾನೆಲ್ಲರೂ ಟ್ರಾವೆಲ್ ಮಾಡಬೇಕಾದ್ರೆ ನನ್ನ ಮೇನ್ ರೀಸನ್ ಕ್ಯಾಮ್ರಾ ತೊಗೊಂಡಿದ್ದೆ ಏನು ಗೊತ್ತಾ, ನನ್ನ ಫೋನ್ ಬ್ಯಾಟ್ರಿ, ನನ್ನ ಫೋನ್ ಬಂದ್ಬಿಟ್ಟು one twenty eight G B storage. So ನಾನು ಎಲ್ಲಾದ್ರೂ ಟ್ರಾವೆಲ್ ಮಾಡ್ತಾ ಇದ್ದೀನಿ ಅನ್ಕೊಳ್ಳಿ, ಗೋವಾಗೆ ಹೋದಾಗಲೂ ಅಷ್ಟೇ, ನಾನು ಗೋವಾಗೆ ಹೊರಟಿದ್ದು, ಬ್ಯಾಕ್ ಪ್ಯಾಕ್ ಮಾಡಿದ್ದು ಎಲ್ಲ ವೀಡಿಯೋ ಬ್ಯಾಕ್ ಪ್ಯಾಕ್ ಮಾಡಿದ್ದು ಅಷ್ಟೇ, ಶೂಟ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ಮೇಲೆ ಡಿಲೀಟ್ ಮಾಡಿದ್ಮೇಲೆ ನೆಕ್ಸ್ಟ್ ವ್ಲಾಗ್ ಶೂಟ್ ಮಾಡೋಕ್ಕಾಯ್ತು. ಆ್ಯಂಡ್ ನಾನು ಗೋವಾಗೆ ಹೋಗಿದ್ದ ದಿನ ಕುತ್ಕೊಂಡು ಎಡಿಟ್ ಮಾಡಿ ಡಿಲೀಟ್ ಮಾಡಿದ್ದಕ್ಕೆ ನೆಕ್ಸ್ಟ್ ವ್ಲಾಗ್ ಶೂಟ್ ಮಾಡೋಕ್ಕಾಯ್ತು, because edit ಮಾಡಿ ಡಿಲೀಟ್ ಮಾಡಿದೆ. ಸ್ಟೋರೇಜ್ ತುಂಬ ಪ್ರಾಬ್ಲಮ್ ಇರುತ್ತೆ. ಆ್ಯಂಡ್ ನಾನು ಟ್ರಾವೆಲು ಮಾಡ್ತಾ ಇದ್ದೀನಿ ನಾಳೆ, ಅದಕ್ಕೂ ಇವತ್ತು ನಾನು ಬ್ಯಾಕ್ ಪ್ಯಾಕ್ ಮಾಡಬೇಕು. ಎನಿವೇಸ್, ಸೊ ಟ್ರಾವೆಲು ಮಾಡ್ತಾ ಇದ್ದೀನಿ. ಟ್ರಾವೆಲ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ ಸ್ಟೋರೇಜ್ ಇಲ್ಲದೆ. ಸೊ ಹೊಸ ಫೋನು ಜಾಸ್ತಿ ಸ್ಟೋರೇಜ್ ಜೊತೆ ತೊಗೊಳೋದ್ರ ಬದಲು ನಾನು ಕ್ಯಾಮ್ರಾನೇ ತೊಗೊಂಡ್ಬಿಡೋಣ ಅಂದ್ಕೊಂಡೆ. Because ನಾನು ಇವಾಗ ತ್ರೀ ತ್ರೀ ಡಿಫ್ರೆಂಟ್ ಪ್ಲ್ಯಾಟ್ಫಾರ್ಮ್ಸಲ್ಲಿ ನಾವು ಏನು ಕಂಟೆಂಟ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಒಂದು ನನ್ನ ಇನ್ಸ್ಟಾಗ್ರಾಮ್ ಪೇಜ್, ಇನ್ನೊಂದು ಮಮ್ಮಿದು ಇನ್ಸ್ಟಾಗ್ರಾಮ್ ಪೇಜ್ ಆ್ಯಂಡ್ ನಮ್ಮ ಯೂಟ್ಯೂಬ್. ಸೊ ಅದಕ್ಕೇ ಅಪ್ಗ್ರೇಡ್ ಮಾಡ್ಕೊಳ್ಳೋಣ, ಸೊ that ನಮಗೂ ಸ್ಟ್ರೆಸ್ ಫ್ರೀ ಆಗಿರುತ್ತೆ ಆ್ಯಂಡ್ ಒಳ್ಳೆ ಬೆಟರ್ ಕ್ವಾಲಿಟಿ ನಾವು ಡೆಲಿವರ್ ಮಾಡ್ಬೋದು ಅಂತಲೇ ನಾನು ಈ ಒಂದು ಬೋಲ್ಡ್ ಡಿಸಿಷನ್ ತೊಗೊಂಡು ಕ್ಯಾಮ್ರಾ ತೊಗೊಂಡಿದ್ದು. ಸೊ ಎಸ್ ಡಿ ಕಾರ್ಡ್ ಇದೊಂದು ತೊಗೊಂಡಿದ್ದೀನಿ. ಇವಾಗ ಒಂದು ಕ್ಯಾಮ್ರಾದಲ್ಲಿದೆ, ಎರಡು ಎರಡಕ್ಕೂ ಒಂದು ಕೇಸ್ ಥರ ಕೊಟ್ಟಿದ್ದಾರೆ, ಅದನ್ನೂ ಇದೇ ಬ್ಯಾಗಲ್ಲಿ ಹಾಕಿದ್ದೀನಿ. ನಾನು ಇವಾಗ ಏನು ಮಾಡ್ತೀನಿ ಅಂತಂದರೆ ಕ್ಯಾಮ್ರಾನ ಕನೆಕ್ಟ್ ಮಾಡಿ ಅದ್ರ ಜೊತೆ ಮೈಕು ಕನೆಕ್ಟ್ ಮಾಡಿ ನಿಮಗೆ ಕ್ವಾಲಿಟಿ ತೋರಿಸ್ತೀನಿ ಹೇಗೆ ವರ್ಕ್ ಆಗುತ್ತೆ ಅಂತ. ಅದಾದ್ಮೇಲೆ ನಾನು ಬ್ಯಾಗ್ ಪ್ಯಾಕ್ ಮಾಡಬೇಕು, ಯಾಕಂದರೆ ಲಿಟ್ರಲಿ ನಾಳೆ ಎಷ್ಟೊತ್ತಲ್ಲಿ ನಾನು ಫ್ಲೈಟಲ್ಲಿ ಇರ್ತೀನಿ, ಬಟ್ ಇನ್ನು ನಾನು ಬ್ಯಾಗ್ ಪ್ಯಾಕ್ ಮಾಡಿಲ್ಲ ಅಷ್ಟೇ.
ನೀನು ಒಬ್ಬಳೇ ಅನಿಸುತ್ತೆ ಹಿಂಗೆ ನಾಳೆ ಹೋಗೋದು ಅಂದರೆ ಇವತ್ತು ಬ್ಯಾಗ್ ಪ್ಯಾಕ್ ಮಾಡೋದು.
ಹಂಗೆ ಇರಬೇಕು ಗೀತಾ ಲೈಫಲ್ಲಿ. ಏನು ಮಾಡ್ತೀಯಾ ಎಲ್ಲ ಬೇಗ ಬೇಗ ಮಾಡಿಕೊಂಡು ಎಕ್ಸೈಟ್ಮೆಂಟ್ ಹೊಟ್ಟೋಗುತ್ತೆ. ಕವರ್ ಎಲ್ಲ ತೆಗೆದ್ಬಿಟ್ಟು ಹಂಗೆ ಹಾಕ್ತೀನಲ್ಲ.
ಹ್ಞೂ
ಕೇಸ್ನ ಹೆಂಗೆ ಯೂಸ್ ಮಾಡೋದು ಅಂತ. ಸೊ ಇಲ್ಲೊಂದು ಗ್ಯಾಪ್ ಕಾಣ್ತಾ ಇದೆಯಲ್ಲ, ಇದರಲ್ಲಿ ನಮ್ಮ ಕ್ಯಾಮ್ರಾನ ಉಲ್ಟಾ ಇನ್ಸರ್ಟ್ ಮಾಡಬೇಕಾ? ಹ್ಞೂ
ಹ್ಞೂ ಅದರಲ್ಲೇ ಹಿಡ್ಕೊಂಡು ಶೂಟ್ ಮಾಡ್ಬೋದಾ?
ಇಲ್ಲ ಇಲ್ಲ, ಇದು ಹಾ ಕ್ಯಾಪ್ ಇರುತ್ತೆ.
ಬರೀ ಕ್ಯಾಪು ಹಾಕೊಳಕ್ಕೆ
ಅಂದ್ರೆ ನಾವು ಯೂಸ್ ಮಾಡ್ತಾ ಇರುವಾಗ ಸ್ಕ್ರೀನ್ ಎಲ್ಲ ಆಚೆನೇ ಇರುತ್ತಲ್ಲ, ಲೆನ್ಸ್ ಎಲ್ಲ ಆಚೆನೇ ಇರುತ್ತೆ, ಅದು ಪ್ರೊಟೆಕ್ಟಿವ್ ಆಗಿರಲಿ ಅಂತ.
ಕವರ್ ಆಗುತ್ತೆ.
ನಾನು ಮೇಲ್ಗಡೆ ಒಂದು ಚಿಕ್ಕ ಗ್ಯಾಪ್ ಒಂದು ಕೊಟ್ಟಿದ್ದಾರೆ, ಆನ್ ಮಾಡಿದ್ಯಾ ಒಂದು ಕೊಟ್ಟಿದ್ದಾರೆ. ಅದನ್ನ ಈ ಥರ ನಾವು ಮೈಕ್ನು ಕೂಡ ಕ್ಲಿಪ್ ಮಾಡ್ಬೋದು. ಇದನ್ನೇ ಒಂದು ಬ್ಯಾಗಲ್ಲಿ ಇಟ್ಕೊಂಡ್ರೆ ಅಷ್ಟು. ನನ್ನ ಕೇಸ್ಗೆ ಹಾಕೋದು ತೆಗಿಯೋದೇ ಭಯ ನನಗೆ. ನಾನು ಸುಮಂತ ಬಂದಿದ್ದ, ಅವನು ಫಸ್ಟ್ ನೋಡ್ಬಿಟ್ಟು, ನಾನು ಬೀರುಲಿ ಇಟ್ಟಿದ್ದೆ ಗೊತ್ತಾ, ಲಿಟ್ರಲಿ ಪೂಜೆ ಮಾಡಿಸೋ ತನಕ ಯೂಸ್ ಮಾಡ್ದಿರೋ ತನಕ ಬೀರುಲಿ ಇಟ್ಟಿದ್ದೆ. ಸುಮಂತ ಬಂದ್ಬಿಟ್ಟು ನೆಕ್ಸ್ಟ್ ದಿನ ಹಾಕ ಈ ಥರ ಬೀರುಲಿ ಇಡ್ತೀರಾ ಅಂತ, ನನಗೆ ಗೊತ್ತಿಲ್ಲ. ಸೊ ಸ್ಟಾರ್ಟಿಂಗ್ ತಗೊಂಡಾಗ ಅದೊಂದು ಭಯ ಇರುತ್ತೆ ಗೊತ್ತಾ, ಅಯ್ಯೋ ಎಲ್ಲಿ ಮುರಿದೋಗುತ್ತೋ, ಎಲ್ಲಿ ಸ್ಕ್ರಾಚ್ ಆಗುತ್ತೋ, ಎಲ್ಲಿ ಏನಾಗುತ್ತೋ ಅಂತ. ನಾನು ಆ ಫೇಸಲ್ಲಿ ಇದ್ದೀನಿ ಇವಾಗ, ಹಾಗೆ ಅನ್ಸುತ್ತೆ ನನಗೆ ಎಲ್ಲರೂ ಇಡ್ಬೇಕಾದ್ರೆ ಬಿಡಬೇಕಾದ್ರೆ ಹಂಗೆಲ್ಲ. ಓಕೆ, ಇವಾಗ ಮೈಕ್ ಕನೆಕ್ಟ್ ಮಾಡಿ ಶೂಟ್ ಮಾಡೋಣ. Okay guys, this is me talking to you through D J I Osmo Pocket three. And ಹೇಗೆ ಕಾಣ್ತಾ ಇದೆ ಕ್ಲಾರಿಟಿ? ನನಗೆ ಇಲ್ಲಿ ಸ್ಕ್ರೀನ್ ಇರೋದ್ರಿಂದ ನನ್ನ I level ಇಲ್ಲೇ ಹೋಗುತ್ತೆ. ನಾನು ಎಷ್ಟೇ ಕ್ಯಾಮ್ರಾ ನೋಡ್ಕೊಂಡು ಮಾತಾಡೋಕ್ಕೆ ಟ್ರೈ ಮಾಡಿದ್ರು ಅದೊಂದು ಡಿಸ್ಟ್ರಾಕ್ಷನ್ ಥರ ಇಲ್ಲೇ ನೋಡ್ತಾ ಇರ್ತೀನಿ. But you don't mind, you just ನಿಮ್ಮ ನಾಲೆಜ್ಗೆ ಅಂತ ನಾನು ಹೇಳಿದೆ. ಇವಾಗ ನಮ್ಮ ಹತ್ರ ಇರುವಂಥ ಈ ಒಂದು ಡಿ ಜೆ ಐ ಮೈಕ್ ಏನಿದೆ ಅದನ್ನು ಕನೆಕ್ಟ್ ಮಾಡೋಣ. ಸೊ ಪವರ್ ಬಟನ್ ಹಿಂಗೆ ಒತ್ತಿದ ತಕ್ಷಣ ಹಾಂ ಆನ್ ಆಯಿತು, ಕನೆಕ್ಟೆಡ್, ಸಿಕ್ಸ್ಟಿ ಪರ್ಸೆಂಟ್ ಬ್ಯಾಟ್ರಿ ಅಂತ ಬಂತು. This is my voice with D J I Osmo Pocket three mic. Difference ಇದೆಯಾ ನೀವೇ ಹೇಳಿ. ಇರಿ ಶರ್ಟ್ ಹಾಕೊಡ್ತೀನಿ. ಓಕೆ, ಡಿಫ್ರೆನ್ಸ್ ಇದೆಯಾ ಇವಾಗ? ಹ್ಞೂ ಆಟೋ ಡಿಟೆಕ್ಟ್ ಇಡ್ತೀನಿ, ಸೊ that ನಾನು ಮೂವ್ ಆದರೂ ನಾನು ಅಲ್ಲಿಯೇ ಇರ್ತೀನಿ. ಸ್ವಲ್ಪ ಡೆವಿಲಿ ಎಫೆಕ್ಟ್ ಇದೆ, ಬಟ್ ಹೇಳಿ ನನ್ನ ವಾಯ್ಸ್ ಹೇಗೆ ಕೇಳ್ತಾ ಇದೆ ಇದರಲ್ಲಿ ಅಂತ. ಓಕೆ ಗೈಸ್, ಆಲ್ರೆಡಿ ಟೈಮ್ ಆಗಿದೆ. ನಾನು ಇವಾಗ ಏನೇನು ಪ್ಯಾಕ್ ಮಾಡ್ಕೋಬೇಕು ಎಲ್ಲ ತೊಗೊಂಡು ಬಂದು ಒಂದು ಕಡೆ ಗುಡ್ಡೆ ಹಾಕ್ಬಿಟ್ಟು I have to ಏನು pack and also shoot a pack with me video. So ಆ ಕೆಲಸನೇ ಮಾಡೋಣ ಇವಾಗ. ಇವಾಗ ಎಲ್ಲ ನಮ್ಮ ಮುಂದೆ ಗುಡ್ಡೆ ಹಾಕೊಂಡು ಕುತ್ಕೊಂಡಿದ್ದೀವಿ. ಇವಾಗ ಜೋಡ್ಸೋಕ್ಕೆ ಸ್ಟಾರ್ಟ್ ಮಾಡೋಣ. ಫಸ್ಟ್ ಥಿಂಗ್ ಫಸ್ಟ್, ನಾನೊಂದು ಎಕ್ಸ್ಟ್ರಾ ಜಿಮ್ ಬ್ಯಾಗ್ ತೊಗೊಂಡು ಹೋಗ್ತಾ ಇದ್ದೀನಿ. ಇದು ಯೂಸ್ ಮಾಡದೇ ಇಲ್ಲ ನಾನು. ಸೊ ಎಕ್ಸ್ಟ್ರಾ ಲಗೇಜ್ ಆ ಕಡೆಯಿಂದ ಬರ್ತಾ ಏನಾದರೂ ಎಕ್ಸ್ಟ್ರಾ ಲಗೇಜ್ ಆಗಿ ಸಾಮಾನು ಶಿಫ್ಟ್ ಮಾಡಬೇಕು ಅಂತ ಅನ್ಸಿದ್ರೆ then I will I can use this. So ಈ ಒಂದು ಸೂಟ್ ಕೇಸಲ್ಲಿ ಏನಿದೆ ಒಂದು ಎಕ್ಸ್ಟ್ರಾ ಜಿಪ್ ಇದೆ ಕೆಳಗಡೆ, ಸೊ ಅಲ್ಲಿ ಇದನ್ನು ಹಾಕ್ತೀನಿ. Then ಇವಾಗ ಫಸ್ಟ್ ಥಿಂಗ್ ಫಸ್ಟ್, ನಾನೊಂದಷ್ಟು ಡ್ರೆಸ್ಗಳು ತೊಗೊಂಡು ಹೋಗ್ತಾಯಿದ್ದೀನಿ. One two three four dresses. So ಇದನ್ನು ಫಸ್ಟ್ ಇಟ್ಕೊಳ್ಳೋಣ. ಫುಲ್ ಕಾಂಪ್ಯಾಕ್ಟ್ ಪ್ಯಾಕಿಂಗ್ ಮಾಡಬೇಕು. ಇದೇ ಫಾರ್ the first time ನಾನು <laughs> ಇಷ್ಟು ದಿನ ಹೋಗೋಕ್ಕೆ ಈ ಸೂಟ್ ಕೇಸ್ನ ಯೂಸ್ ಮಾಡ್ತಾ ಇರೋದು. ಸೊ ಒಂದೇ ಸೂಟ್ ಕೇಸಲ್ಲಿ ಎಲ್ಲನೂ ನಾವು ಫಿಟ್ ಮಾಡೋಣ.
ಸೊ ಡ್ರೆಸ್ಸಸ್ ಆಯಿತು. ಆ್ಯಂಡ್ ಶಾರ್ಟ್ಸ್ ತೊಗೊಂಡು ಹೋಗ್ತಾಯಿದ್ದೀನಿ. Mix of shorts and skirts ಇದಿಷ್ಟು, ಲೈಕ್ ಫೋರ್. ಇನ್ನು ಎರಡಿದೆ, ಅದನ್ನು ಟ್ರೈ ಮಾಡಿಬಿಟ್ಟು ತೊಗೊಳ್ಳೋಣ ಅಂತ, ಯಾವ್ದು ಬೆಟರ್ ಫಿಟ್ ಆಗುತ್ತೆ, ಸುಮ್ಮನೆ ಯಾಕೆ ಎಲ್ಲನೂ ತೊಗೊಂಡು ಹೋಗೋದು ಅಂತ.
ಇರ್ಲಿ, ಎರಡರ ಇದು ಎಕ್ಸ್ಟ್ರಾ ಎತ್ಕೊಂಡು ಹೋಗು, ಎರಡು ಎಕ್ಸ್ಟ್ರಾ ಎತ್ಕೊಂಡು ಹೋಗು.
ಎರಡರ ಎರಡರ ಅದನ್ನೇ ಟ್ರೈ ಮಾಡಿಬಿಟ್ಟು ನೋಡೋಣ. ಇಷ್ಟು ನಾವಿದು ಲಾಸ್ಟ್ ಟೈಮ್ ಡೆಕತ್ಲಾನಲ್ಲಿ ತೊಗೊಂಡಂಥ ಸ್ವಿಮ್ ವೇರ್. ಇಷ್ಟು ಟೀ ಶರ್ಟು, ಇಷ್ಟಲ್ಲ, ಇಷ್ಟು ಟೀ ಶರ್ಟ್ಸ್ ತೊಗೊಂಡು ಹೋಗ್ತಾಯಿದ್ದೀನಿ. Just in case, like I said, ಯಾವಾಗಲೂ ಎಕ್ಸ್ಟ್ರಾ ಟೀ ಶರ್ಟ್ಸ್ ಕ್ಯಾರಿ ಮಾಡೋದು ಒಳ್ಳೆಯದು. ಅದಕ್ಕೆ ಎಲ್ಲ ಹಿಂಗೆ ರೋಲ್ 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 ಮಾಡಿ ಫಿಟ್ ಮಾಡ್ತಾಯಿದ್ದೀನಿ. ಆ ಕಡೆಯಿಂದ ಬರ್ತಾ ನಾನು ಹೆಂಗೆ ವಾಪಸ್ ಪ್ಯಾಕ್ ಮಾಡ್ಕೊಂಬರ್ತೀನೋ ಗೊತ್ತಿಲ್ಲ, ಬಟ್ ಈ ಕಡೆಯಿಂದನಾದರೂ ಎಲ್ಲ ಕೈಗೆ ಸಿಗೋ ಥರ ಪ್ಯಾಕ್ ಮಾಡ್ಕೊಂಡು ಹೋಗೋಣ ಅಂತ. Okay, same like last time ನಾನು ಟಾಯ್ಲೆಟ್ರೀಸ್ ಮತ್ತು ಸ್ಕಿನ್ ಕೇರ್ ಎಲ್ಲ ಒಂದು ಪೌಚಲ್ಲಿ ಹಾಕಿದ್ದೀನಿ. ಅದನ್ನು ಲಾಸ್ಟಲ್ಲಿ ನಾಳೆ ಅದೇ ನಾಳೆ ರೆಡಿ ಆದಮೇಲೆ ಒಂದೇ ಸಲ ಪೌಚಲ್ಲಿ ಹಾಕ್ಬಿಟ್ಟು ಇದಕ್ಕೆ ಹಾಕ್ತೀನಿ. ಇಷ್ಟೇ. ಇದೊಂದು ಬಟ್ಟೆ ಎತ್ತಿಟ್ಟಿದ್ದೀನಿ, ಬಟ್ ನಾನು ಇದು ನಾಳೆ ಫ್ಲೈಟಿಗೆ ಹಾಕ್ಕೊಂಡು ಹೋಗ್ಬೇಕಾದ್ರೆ ಫ್ಲೈಟಿಗೆ ಹೋಗಬೇಕಾದ್ರೆ ಇದನ್ನೇ ಹಾಕ್ಕೊಂಡು ಹೋಗ್ತೀನಿ. ಆ್ಯಂಡ್ ಇದು ಎರಡು ಶಾರ್ಟ್ಸ್ ಇದೆ.
ಫ್ಲೈಟಿಗೆಲ್ಲ ಹೋಗ್ಬೇಕಾದ್ರೆ ಅಂತ ಹೇಳು, ಫ್ಲೈಟಲ್ಲೇ ಹೋಗೋದು ಹೋಗ್ತಾರೆ.
ಏರ್ಪೋರ್ಟಿಗೆ ಹೋಗ್ಬೇಕಾದ್ರೆ ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಇದು ಹಾಕ್ಕೊಂಡು ಹೋಗ್ತೀನಿ.
ಹ್ಞೂ, ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ
ಆ್ಯಂಡ್ ಇದೆರಡು ಶಾರ್ಟ್ಸ್ ಇದೆ, which is in mix of black and grey colour, ಮತ್ತು ಇದೊಂದು ಬ್ಲೂ ಕಲರ್ ಶಾರ್ಟ್ಸ್ ಇದೆ. ಸೊ ಇದೆರಡೂ ಇವಾಗ ಹಾಕೊಂಡು ಟ್ರೈ ಮಾಡ್ತೀನಿ, ಯಾವುದು ಕಂಫರ್ಟಬಲಾಗಿ ಚೆನ್ನಾಗಿರುತ್ತೆ ಇದೆರಡರಲ್ಲಿ ಒಂದು ತೊಗೊಂಡು ಹೋಗ್ತೀನಿ. ಆಲ್ರೆಡಿ ಇದಾ?
ಅದನ್ನೇ ತೊಗೊಂಡೋಗು. ಹ್ಞೂ,
ಓಕೆ, ಟ್ರೈ ಮಾಡಿ ನೋಡ್ತೀನಿ ಫಸ್ಟು. ಅಷ್ಟೇ ಈ ಬ್ಯಾಗ್ಗೆ. ಇನ್ನೊಂದು ಬ್ಯಾಗ್ ನಾವು ಪ್ಯಾಕ್ ಮಾಡಬೇಕು, which will go with us, cabin baggage. ಕ್ಯಾಬಿನ್ನೇ ಅಂತಾರಲ್ವ, ಹಾಂ, ಕ್ಯಾಬಿನ್ ಬ್ಯಾಗೇಜ್ನ ಪ್ಯಾಕ್ ಮಾಡಬೇಕು. ಅದರಲ್ಲಿ ನಾನಷ್ಟು ಒಂದಷ್ಟು ಸೇಫ್ಟಿ ಗೇರ್ಸ್ನ ಏನು ತೊಗೊಂಡು ಹೋಗ್ತೀನಿ. As you know or you might know already, ಈ ಟ್ರಿಪ್ಗೆ ಹೋಗ್ತಾ ಇರೋದು ನಾನೊಬ್ಬಳೇ, ಸೋಲೋ ಅಲೋನ್, ಒಂಟಿ ಸಲಗ ನಾನೊಬ್ಬಳೇ ಹೋಗ್ತಾ ಇರೋದು. ಸೊ ನಾನು ಯಾವಾಗಲೂ ಸೋಲೋ ಟ್ರಿಪ್ಗೆ ಹೋದಾಗ ಏನೇನು ಸಾ ಸೇಫ್ಟಿ ಗ್ಯಾಜೆಟ್ಸ್ ಎಲ್ಲ ತೊಗೊಂಡು ಹೋಗ್ತೀನಿ, ಅದನ್ನು ಬೇರೆ ಬ್ಯಾಗ್ಗೆ ಪ್ಯಾಕ್ ಮಾಡಬೇಕು. And for the first time ನಾನು ಈ ಸಲ ಲ್ಯಾಪ್ಟಾಪ್ ತೊಗೊಂಡು ಹೋಗ್ತಾಯಿಲ್ಲ. ನಾನು ಎಲ್ಲೇ ಟ್ರಾವೆಲ್ ಮಾಡಿದ್ರು ಲ್ಯಾಪ್ಟಾಪ್ ತೊಗೊಂಡು ಹೋಗ್ತಾಯಿದ್ದೆ. This will be the first time ನಾನು ಲ್ಯಾಪ್ಟಾಪ್ ತೊಗೊಂಡು ಹೋಗ್ತಾಯಿಲ್ಲ. ಸೊ ಕೆಲಸಕ್ಕೊಂದು good bye for good six to seven ಡೇಸ್ಗೆ. ಇದನ್ನು ಇವಾಗ ಕ್ಲೋಸ್ ಮಾಡಿ ಎತ್ತಿಟ್ಬಿಟ್ಟು I show you ಆ ಬ್ಯಾಗಲ್ಲಿ ಏನೇನು ಹಾಕ್ತೀನಿ ಅಂತ. ಇನ್ನೊಂದ್ಸಲ ಹೇಳಮ್ಮ.
Advance happy birthday.
Cake ಅಲ್ಲ, ಕಪ್ ಕೇಕ್ ತಂದಿರೋರು ಯಾರು,
ತಂದಿರೋರು ಯಾರಾದ್ರೇನು ತಿನ್ಸೋರು ನಾವು ಆಗ್ಬೇಕಷ್ಟೇ.
ತಿನ್ನಿಸ್ತಾ ಇರೋರು ಯಾರು? Thank you.
ಒಬ್ರು ಕಾಯ್ಕೊಂಡ್ ಕೂತವ್ರು ನಾನು ಕಪ್ ಕೇಕ್ ಬಿಚ್ಚೋದನ್ನ ತಿಂತೀಯಮ್ಮ?
ಹ್ಞೂ, ಬೆಸ್ಟ್ ಕಪ್ ಕೇಕ್. ಯಾರು ಕಪ್ ಕೇಕ್ ತಂದಿರೋರು ಯಾರಂತ ನಿಮ್ಗೆ ಗೊತ್ತಾಗಬೇಕಾ? ಲುಕ್ it this, ಯಾರು ಅಂತ. ಹ್ಞೂ,
ಇನ್ಯಾರು ನನ್ನ ಬಿಟ್ಟು ಇನ್ಯಾರು ಗೈಸ್? ನಾನೇ.
ಹೆಂಗೈತೆ ಹೊಸ ಕ್ಯಾಮ್ರಾ?
ಸಕ್ಕದಾಗೈತೆ.
ಒಂದಷ್ಟು ಫೋಟೋಸ್ ತೊಗೊಂಡ್ಲು ಅಕ್ಕ.
ಹ್ಮ್ ಇಷ್ಟು ತನಕ ಅದನ್ನೇ ಮಾಡ್ತಿದ್ದೆ ನಾನು. ಬಟ್ ಸ್ಟಿಲ್ ಎಷ್ಟು ಕ್ಯೂಟ್ ಆಗಿದೆ ಕ್ಯಾಮ್ರಾ ಅಂದರೆ. ಹ್ಯಾಪಿ ಬರ್ಡೇ
thank you ಮಚ್ಚ.
ಅಡ್ವಾನ್ಸ್. ಬಂದ್ಮೇಲೆ ದೊಡ್ಡ ಪಾರ್ಟಿ ಮಾಡ್ತೀವಿ ನಾವು.
ನೋಡ್ರಾ, ಎಷ್ಟು ಬೇಗ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ತಾರೆ.
ಏನು ಮಾಡೋಣ, ಬರ್ಡೇ ದಿನ ಇರೋಲ್ಲ.
ಬಟ್ ಒಂದು ವಾರ ಇರಲ್ಲ ನಮ್ಮ ಹುಡುಗಿ.
ನಂಗಿದೊಂದು ಆ್ಯಕ್ಚುಲಿ ಹಾಂ ಲಾಂಗ್ ಟೈಮ್ ನಾನು ಆಚೆ ಹೋಗ್ತಿದ್ದೀನಲ್ಲ, ನಾನು ಅಂದ್ಕೊಂಡೆ ನನಗೆ ಎರಡು ಎರಡು ಥಿಂಗ್ಸ್ ತಿನ್ಬೇಕಂತಿತ್ತು. ಬಂಗಾರಪೇಟೆ ಪಾನಿಪುರಿ ಒಂದು, ಮತ್ತು ನಾನು ನೋ ಶುಗರ್ ಚಾಲೆಂಜ್ ಮಾಡೋದಕ್ಕಿಂತ ಮುಂಚೆ ತಿಂದಿದ್ದು ರೆಡ್ ವೆಲ್ವೆಟ್ ಕಪ್ ಕೇಕು ತಿಂದೇ ಇರಲಿಲ್ಲ ನಾನು.
ಹೌದನ್ನೇ?
ಸೊ ಇದೆರಡು ತಿನ್ನಬೇಕು ಅಂತ ಇತ್ತು. ಸ್ವರೂಪ್ ಅವರೇ,
ನಿಂಗೆ ಬೆಸ್ಟ್ ಫ್ರೆಂಡ್ಸ್ ಅಂತ ಇನ್ನೇನಕ್ಕೆ ಇರೋದು ನಾವೆಲ್ಲ. ತಗೊಂಬಂದೆ ನಾನು.
thank you so much, ಮನಸ್ಸಿನ ಮಾತನ್ನು ಅರ್ಥ ಮಾಡಿಕೊಂಡು
Welcome, welcome.
Heart touch ಆಗ್ಬಿಟ್ಟೈತೆ.
ಆಟ ಟಚ್ ಆಗ್ಬಿಟ್ಟೈತೆ. Okay guys, it is time for me to leave. Six fifteen ಆಯಿತು. ಆ್ಯಂಡ್ ಏನು ನನ್ನ ಬ್ಯಾಕ್ ಪ್ಯಾಕಲ್ಲಿ ನಾರ್ಮಲಾಗಿ ಏನು ಚಾರ್ಜರು, ನನ್ನ ಪಾಸ್ಬುಕ್ಕು, ಪಾಸ್ಪೋರ್ಟು, ಸಾರಿ ಪಾಸ್ಪೋರ್ಟ್ ಇರೋದು ಸ್ವಲ್ಪ ಹೊಸದು, ನನಗೆ ಸ್ವಲ್ಪ ಅಭ್ಯಾಸ ಆಗಬೇಕು ಅದನ್ನು ಪಾಸ್ಪೋರ್ಟ್ನ ಪಾಸ್ಪೋರ್ಟ್ ಅನ್ನೋಕ್ಕೆ. ಸೊ ಪಾಸ್ಪೋರ್ಟು ಆ್ಯಂಡ್ ಡಾಕ್ಯುಮೆಂಟ್ಸ್ ಏನೇನಿದೆ ಅದೆಲ್ಲ ಎಲ್ಲ ತೊಗೊಂಡು ಇವಾಗ ಹೊರಟಿದ್ದೀನಿ ನಾನು. ನನ್ನ ಕಣ್ಣಾಗಿ ನಾನಾಗಿ ಇಲ್ಲಿಗೆ ಹೋಗುತ್ತೆ. ಆ್ಯಂಡ್ ಒನ್ ಥಿಂಗ್ ಏನಂದರೆ ನಂದು ಇದು ಚೇಂಜ್ ಮಾಡಿದ್ದೀನಿ ಚೈನು, because ನಾನು ಸೋಲೋ ಹೋಗ್ತಿರೋದ್ರಿಂದ ಸಿಂಪ್ಲಿ ಅನ್ನೆಸೆಸರಿ ಅಟೆನ್ಷನ್ ಬೇಡ ಅಂತ. ಆ್ಯಂಡ್ ಯಾ, ಏನಂತೀರ ಗೀತಕ್ಕ? ಇದು ಕ್ಯಾಮ್ರಾ ಇಲ್ಲಿ ನೋಡ್ಬೇಡ, ಇಲ್ಲಿ ನೋಡು.
ಹೋಗಿ ಬನ್ನಿ, ಹೋಗಿ ಬನ್ನಿ, ದೇವ್ರು ಒಳ್ಳೇದು ಮಾಡಲಿ.
ಆಮೇಲೆ
ಆಮೇಲೆ ಏನು ಹೇಳಿ, ಹ್ಯಾಪಿ ಜರ್ನಿ.
ಒಂದು ವಾರ ಮಿಸ್ ಮಾಡ್ಕೊಳ್ಳಲ್ವ ನನ್ನ ನಾನು?
ಮಿಸ್ ಮಾಡ್ಕೋತೀನಿ, ಏನು ಮಾಡೋದು, ಮಿಸ್ ಆಗುತ್ತೆ. ಒಂದು second, happy birthday
ಒಳಗಡೆಯಿಂದ ಖುಷಿ ತಡ್ಕೊಳಕ್ ಆಗ್ತಾ ಇಲ್ಲ.
Thank you mummy. ಒಳಗಡೆಯಿಂದ ಖುಷಿ ತಡ್ಕೊಳಕ್ಕಾಯ್ತಲ್ಲ ನಿಮಗೆ?
advance.
ಮುಖ ನೋಡು
ಖುಷಿ ಅಂತೆ ನೋಡು.
ನಿಜ ಒಪ್ಕೊಂಬಿಡಿ ಆಂಟಿ, ಎಷ್ಟು ತೊಂದರೆ ತಡ್ಕೊಳಕ್ಕಾಗುತ್ತೆ ನಾವು.
ಎಷ್ಟು ಅಂತ ಈ ಬಡ ಜೀವ ಸಹಿಸ್ಕೊಂಡು. ಏನಂತೀಯ ಮಚ್ಚ?
ಹ್ಞೂ ಹ್ಯಾಪಿ ಜರ್ನಿ.
ಕ್ಯಾಮ್ರಕ್ಕೆ ಏನಂತೀಯ?
ಕ್ಯಾಮ್ರಾ ಅಂತೂ ಆಸಮ್, ಸಕ್ಕತ್ತಾಗಿದೆ.
ಹ್ಞೂ
ಎಷ್ಟು ಶೈನ್ ಶೈನ್ ಹೊಡಿತಾ ಇದೀವಿ ನೋಡಿ ಇಬ್ರು.
ನೋಡು, ಕ್ಲಾರಿಟಿ ಅಂದರೆ ಕ್ಲಾರಿ. ನೀನು ಇಲ್ಲಿ ನೋಡ್ಬೇಡ, ಮೇಲ್ ನೋಡು, ವ್ಲಾಗಲ್ಲಿ ವಿಚಿತ್ರವಾಗಿ ಕಾಣ್ತೀಯ.
ಓಕೆ, ಹೊಸ್ತು ನಮಗೆ. ಓಕೆ, ಫಸ್ಟಿಂದ.
ಇದು ಕ್ಯಾಮ್ರಾ.
ಹ್ಞೂ ಕ್ಯಾಮ್ರಾ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಹಾಗೆ happy journey once again, advance happy birthday once.
thank you so much, thank you very much.
ಒಂದು ಮೈಲ್ ಸ್ಟೋನ್ಗೆ ಕಾಲಿಡ್ತಾ ಇದ್ದಾಳೆ, ಅದು ಅವಳೇ ಹೇಳ್ತಾಳೆ ಬರ್ಡೇಲಿ.
ಹ್ಞೂ ಹ್ಞೂ ಅಷ್ಟೇ. Thank you so much ಬಂದಿದ್ದಕ್ಕೆ.
ಎಸ್,
ನಾನು ಲೇಟ್ ಆಗುತ್ತೆ ಆಫೀಸಿಂದ ಬರೋದು, ಬರಬೇಡ್ವೆ ಅಂತಂದೆ, ಅಂದರೂ ಪಾಪ ಬಂದ್ಲು.
ಏನು ಮಾಡೋಕ್ಕಾಗಲ್ಲ, ಫ್ರೆಂಡ್ಶಿಪ್.
ಫ್ರೆಂಡ್ಶಿಪ್ ಮೇಂಟೈನ್ ಮಾಡಬೇಕು. ಬನ್ನಿ, ಇವಾಗ ಕ್ಯಾಬ್ ಬುಕ್ ಮಾಡಿದ್ದೀನಿ, ಹೋಗೋಣ. ಇಂಡಿಯಾ ಅಷ್ಟೇ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಏರ್ಪೋರ್ಟಿಂದ ಅಲ್ಲಿ ಸ್ಟಾರ್ಟ್ ನ್ಯೂ ವ್ಲಾಗ್ ಎಲ್ಲ ಹೋಗ್ತೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ. Thank you so much ಇಲ್ಲಿ ತನಕ ನೋಡೋದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್. ಹಾಗೆ ಗೆಸ್ ಮಾಡಿ ಹಾಗೆ ಗೆಸ್ ಮಾಡಿ ನಾನು ಎಲ್ಲೋ ಹೋಗ್ತಿದ್ದೀನಿ ಅಂತ.
ಬಾಯ್ ಬಾಯ್.
ಓಕೆನಾ? ಬಾಯ್.
ನಾವು ನಾವು ಹೇಳಲ್ಲ, ನಾವು ಹೇಳಲ್ಲ. ಆಂಟಿ ಹೇಳ್ತೀರಾ ಎಲ್ಲಿ ಹೋಗ್ತಿದ್ದಾಳೆ ಅಂತ?
ಹೇಳಲ್ಲ, ಹೇಳ್ಬಿಡಿ ನಿಮ್ಮದು ಏನು ಹೇಳಬೇಕು, ಏನು ಹೋಗಿ ಮಾಡಬೇಕು ಹೋಗ್ತಾ.
ನಾನು ಹೇಳಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ,
ಓ
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ.
ಕಲಿತಾವ್ರೆ,
ಕಲಿತಾ ಇದ್ದಾರೆ, ಆಲ್ಮೋಸ್ಟ್ ಅರ್ಧ ಬಂದಿದ್ದಾರೆ.
ಬರ್ದ ಬಂದಿದ್ದಾರೆ. ಬರ್ದಾ? Bye Geetha, bye friends.
Okay, bye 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 bye.
ನಮ್ಮ ಹತ್ರ ಇವಾಗ ಕ್ಯಾಮ್ರಾ ಇದೆ, ಹಿಂಗೆ ಹಂಗೆ ತಿರುಗುತ್ತೆ, ಫೋನ್ ಥರ ಹಿಂಗೆ ಹಿಂಗೆ ತಿರ್ಗ್ಸಂಗಿಲ್ಲ.
ಬಾಯ್ ಬಾಯ್ ಬಾಯ್.